ತಾವು ನಮ್ಮ ಮನೆಯಲ್ಲೆಲ್ಲ ಒಂದು ಹೋಮ ಹವನ ಎಲ್ಲರಿಗೂ ಒಳ್ಳೇದಾಗ್ಬೇಕು, ನಮ್ಮ ಕ್ಷೇತ್ರದ ಜನಕ್ಕೆ, ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಮ್ಮ ಆಫೀಸ್ ಹತ್ರನೇ ನಾವು ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಜನ ಸೇರ್ತಾರೆ, ದೇವರಾಜ್ ಅವ್ರು ನಿತ್ಯ ಇಲ್ಲಿ ಕೂತಿರ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಒಂದು ಉದ್ದೇಶಕ್ಕೆ ನಾವು ಈ ಚಂಡಿಕಾ ಹೋಮ ಮಾಡ್ತೀವಿ. ಈ ರೀಸೆಂಟ್ ಡೇಸಲ್ಲಿ ದೇವರಾಜರ ಆತ್ಮೀಯರು ತುಂಬ ಜನ ನಾವು ಕಳ್ಕೊಂಡ್ವಿ. ಅವ್ರ ಆತ್ಮಕ್ಕೂ ಶಾಂತಿ ಸಿಗ್ಲಿ ಅಂತ ಹೇಳಿ ನಮ್ಮದು ಆರೋಗ್ಯ, ಕಣ್ಣು ದೃಷ್ಟಿ ಇದೆಲ್ಲದಕ್ಕೂ ಪರಿಹಾರ ಅನ್ನೋದು ಚಂಡಿಕಾ ಹೋಮ. ಆ ತಾಯಿಯ ಒಂದು ಮೊರೆ ಹೋದ್ರೆ ಏನ್ ಬೇಕಾದ್ರೂ ನಾವು ಸಾಧಿಸ್ಬೋದು ಅಂತ ಪ್ರತಿಯೊಬ್ಬರು ನಾವು ಹೇಳ್ತೀವಿ. ಇವತ್ತು ನಮ್ಮ ವೇದಿಕೆನೂ ನೀವು ನೋಡಿದ್ದೀರಾ, ಆ, ಮೂರು ಧರ್ಮಗುರುಗಳು ಇವತ್ತು ಬಂದಿದ್ದಾರೆ. ಅಂದ್ರೆ ಎಲ್ಲೂ ಆ ಥರ ಒಂದು ವಾತಾವರಣ ಇರಲ್ಲ. ಅಂಥದ್ರಲ್ಲಿ ಪ್ರತಿ ವರ್ಷ ಬಂದು ನನ್ನ ಮಗನಿಗೆ ಅವ್ರು ಆಶೀರ್ವಚನ ಮಾಡಿ ಹೋಗ್ತಾರೆ ಅಂತ ಹೇಳಿದ್ರೆ ಇದು ಯಾವುದೋ ಪೂರ್ವಜನ್ಮದ ಒಂದು ಪುಣ್ಯ ಅಂತಾನೆ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವನು ಹುಟ್ಟಿದಾಗ ಅವನ ಹೆಸರು ನಾವು ನಾವು ಇಟ್ಟಿಲ್ಲ, ಇದೇ ಜನ ಅವನಿಗೆ ಯುವರಾಜ ಅಂತ, ದೇವರಾಜನ ಮಗ ಯುವರಾಜ ಅಂತ ಹೇಳಿ ಅವತ್ತಿನ ಮೇಯರ್ ಅವರು ವಿಜಯ್ ಕುಮಾರ್ ಅವರು ಇದ್ರು. ಅವಾಗ ಅವರೆಲ್ಲ ಸೇರಿ ನಾಮಕರಣ ಮಾಡಿದ್ರು ಯುವರಾಜ ಅಂತ ಹೇಳಿ. ಅದೇ ರೀತಿಯಾಗಿ ಅವ್ರ ಅಪ್ಪನ ಒಂದು ಮಾರ್ಗದರ್ಶನದಲ್ಲಿ ಅವನು ಅದೇ ರೀತಿ ಜನ ಸಂಪಾದನೆ. ಯಾಕಂದ್ರೆ ದೇವರಾಜ ಅವರು ಮಾಡ್ತಾನೆ ಸಮಾಜ ಸೇವೆ ಅಲ್ಲದೆ ತುಂಬಾ ಅವ್ರ ಕೊಡುಗೆ ಇದೆ ಸಮಾಜಕ್ಕೆ. ಸೊ ಅದೇ ನೋಡ್ತಾ ಬೆಳೆದಂತ ಯುವರಾಜು ಅವನು ಆಯ್ಕೆ ಮಾಡ್ಕೊಂಡ ಯಾವ್ದೋ ಒಂದು ಇದು ರಾಜಕೀಯದ ಪ್ಲಾಟ್ಫಾರ್ಮ್, ರಾಜಕೀಯಕ್ಕೆ ಬರಬೇಕು, ನಾನು ಸೇವೆ ಮಾಡಬೇಕು ಅಂತ. ನಾನು ಒಂದು ಕಲಿಸಿ ತಾಯಿಯಾಗಿ ಎಜುಕೇಶನ್ ಎಜುಕೇಶನ್ ಆದ್ಮೇಲೆ ನೀವು ರಾಜಕೀಯಕ್ಕೆ ಎಂಟರ್ ಆಗ್ಬೇಕು. ಯಾಕಂದ್ರೆ ಯುವಕರು ಇವತ್ತು ಮೇಯ್ನ್ ಇವತ್ತು ನಮ್ಮ ದೇಶಕ್ಕೆ ಯುವಕರ ಒಂದು ಕೊಡುಗೆ ಬೇಕಾಗಿದೆ, ಎಜುಕೇಟೆಡ್ ಬೇಕಾಗಿದೆ. ಸೊ ಆ ಒಂದು ರೀತಿಯಲ್ಲಿ ಯುವರಾಜ್ ಅವರು ಎಜುಕೇಶನ್ ಆದ ಯಂಗೆಸ್ಟ್ ಎಮ್ ಎಲ್ ಎ, ಆ ಯಂಗೆಸ್ಟ್ ಕಾರ್ಪೊರೇಟರ್ ಆಗಿ ಅವರು ಇಪ್ಪತ್ನಾಲ್ಕು ವರ್ಷಕ್ಕೆಲ್ಲ ಕಾರ್ಪೊರೇಟರ್ ಆದರು. ಅದು ನಮ್ಮ ಜನ ಕೊಟ್ಟಿರೋಂಥ ನಮಗೆ ಒಂದು ಆಶೀರ್ವಾದ. ಸೊ ಅವ್ರಿಗೆ ನಾವು ಇದು ಯೂನಿವರ್ಸಲ್ ಇದಲ್ವಾ, ನಾವು ಕೊಟ್ಟಿದ್ದನ್ನ ಅವ್ರು ಕೊಟ್ಟಿದ್ದನ್ನ ನಾವು we have to give back, ಅವ್ರಿಗೆ ಆ ಋಣನ ನಾವು ತೀರಿಸ್ಕೊಡೋಣ. ಸೊ ಇದೇ ರೀತಿ ಒಂದು ಮೆಡಿಕಲ್ ಕ್ಯಾಂಪ್ಸ್ ಆಗಲಿ, ನಮ್ಮ ಸೇವಾ ಪ್ರತಿಷ್ಠಾನ ಅನ್ನೋದು ಒಂದು ಆರ್ಗನೈಸೇಷನ್, ಬಡ ಜನಕ್ಕೆ ಎಲ್ಲರಿಗೂ ಅನುಕೂಲ ಆಗುವಂಥ ಒಂದು ಮೆಡಿಕಲ್ ಕ್ಯಾಂಪ್ ಇವತ್ತು ಜಯದೇವ ಅವರು ನಮ್ಮ ಜೊತೆಲಿ ಬಂದಿದ್ದಾರೆ. ನಾನು ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ ನಿಮ್ಮ ಮುಖಾಂತರ. ಡಾಕ್ಟರ್ ನಟರಾಜ್ ಶೆಟ್ಟಿ ಅವರು ಮತ್ತು ಕಿಶೋರ್ ಕಿಶೋರ್ ಅಂತ ಲೇಡೀಸ್ಗೆ ಇವತ್ತು ಅವೇರ್ನೆಸ್ ಇಲ್ಲ. ನಮ್ಮ ಊರಲ್ಲಿ ಸ್ಲಮ್ಸಲ್ಲೆಲ್ಲ ಪಾಪ ಹೆಣ್ಮಕ್ಳಿಗೆ ಫೋರ್ತ್ ಸ್ಟೇಜ್ ಬರೋವರೆಗೂ ಕ್ಯಾನ್ಸರ್ ಬಂದಿರೋದೇ ಗೊತ್ತಿರಲ್ಲ. ಅಂಥವ್ರಿಗೆ ಒಂದು ಅವೇರ್ನೆಸ್ಸು ಮತ್ತು ಸ್ಕ್ರೀನಿಂಗ್ ಅಂಥದ್ದು ಕಾರ್ಯಕ್ರಮ ಡಾಕ್ಟರ್ ಕಿಶೋರ್ ಅವ್ರು ಮಾಡ್ಕೊಟ್ಟಿದ್ದಾರೆ. ಮತ್ತು ವಿಕ್ಟೋರಿಯಾ ಹಾಸ್ಪಿಟ್ಲ್ ಅವರು ಬಂದಿದ್ದಾರೆ, ಅವರು ಡಯಾಬಿಟಿಕ್ ಕ್ಯಾಂಪು ಮತ್ತು ಶಿವಕುಮಾರ್ ಅಂತ, ಡಾಕ್ಟರ್ ಶಿವಕುಮಾರ್ ಅಂತ ಅವರು ಮಾಡ್ತಿದ್ದಾರೆ. ಮತ್ತು Minto hospital eye checkup general ಆಗಿ ನೋಡ್ಕೊಳ್ಳೋ ಆಮೇಲೆ ನೋಡೋಣ ಅಂತ ಬಿಟ್ಬಿಟ್ಟಿರ್ತಾರೆ, ಸೈಟ್ ಪ್ರಾಬ್ಲಮ್ ಇದ್ದವರು ಅಂಥವ್ರಿಗೆಲ್ಲ ಉಚಿತವಾಗಿ ಕನ್ನಡಕ ಕೊಡಿಸೋದು, ಅದೇನೋ ಒಂದು ತೃಪ್ತಿ ಕೊಡೋದು. ಯಾಕಂದ್ರೆ ನಮಗೆ ಅವರು ಕೊಟ್ಟಿದ್ದಾರೆ, ಏನೋ ಒಂದು ರೀತಿಯಲ್ಲಿ ನಾವು ಕೊಡಬೇಕು ಅನ್ನೋ ಒಂದು ರೀತಿಯಲ್ಲೇ ನಾವು ಪ್ರತಿ ವರ್ಷ ನಾವು ಅವ್ರಿಗೆ ಹುಟ್ಟುಹಬ್ಬ ಆಚರಿಸ್ಕೊತೀವಿ.